ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತು ಸಾಯಂಕಾಲ ನಮ್ಮ ಮನೆಯ ಗೃಹಪ್ರವೇಶಕ್ಕೆ ಬಂದಿದ್ದೆ. ಮನೆಗೆ ಬಂದ ತಕ್ಷಣ ಎಲ್ಲ ಚಪ್ಪರ ಎಲ್ಲ ಹಾಕ್ತಾಯಿದ್ರು ಫ್ರೆಂಡ್ಸು, ಎಲ್ಲ ಹೂವಿನ ಹಾಕ್ತಾಯಿದ್ರು. ನಮ್ಮ ಚಿಕ್ಕಪ್ಪತಿರ ಮಕ್ಕಳು, ನಮ್ಮ ದೊಡ್ಡಪ್ಪತಿರ ಮಕ್ಕಳು ಎಲ್ಲ ಹಾಕ್ತಾಯಿದ್ರು. ನಾವು ಬರೋ ಮುಂಚೆನೇ ಅವರು ಒಂದೇ ಊರಿದ್ದಾರೆ, ಮಂಡ್ಯ ಸೈಡ್ ಹಂಪಾಪುರದಲ್ಲಿ. ನಾನು ಭದ್ರಾವತಿ ಶಿವಮೊಗ್ಗದಿಂದ ಬಂದಿದ್ದೀನಿ ಫ್ರೆಂಡ್ಸ್, ಓಕೆನಾ? ಬಂದು ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ ನಮ್ಮ ಅಪ್ಪಾಜಿ ಮನೆಯ ಗೃಹಪ್ರವೇಶದಲ್ಲಿ. ಎಲ್ಲ ಹೇಗೆಲ್ಲ ಸಂಭ್ರಮ ಆಚರಣೆಯಿಂದ ಹೇಗೆಲ್ಲ ಮಾಡಿದ್ದಾರೆ ನೋಡಿ. ಸರ್ಕಸ್ ಮಾಡಿ ನಮ್ಮ ಚಿಕ್ಕಪ್ಪನ ಮಕ್ಕಳು, ನಮ್ಮ ದೊಡ್ಡಪ್ಪನ ಮಕ್ಕಳು ಎಲ್ಲ, ನಮ್ಮ ಅತ್ತೆ ಮಕ್ಕಳು ಎಲ್ಲ ಸೇರಿ ಆಚರಣೆ ಎಲ್ಲ ಒಟ್ಟುಗೂಡಿ ನಮ್ಮ ಕಡೆ ನಮ್ಮ ಮಂಡ್ಯ ಸೈಡಲ್ಲಿ ನಾವು ಮಾಡ್ತೀವಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ದಾರೆ ನಮ್ಮ ನೈಟು ಎಲ್ಲ ಪೂಜೆ ಪುರಸ್ಕಾರಗಳು ಹೇಗೆಲ್ಲ ಜಾಗರಣೆಗಳು ನಡೆಯುತ್ತೆ ನಮ್ಮ ಸೈಡು ಮಂಡ್ಯ ಸೈಡಲ್ಲಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ, ತುಂಬ ಚೆನ್ನಾಗಿ ನಡೆಯುತ್ತೆ ಅಂತ ನಾನು ಫ್ರೆಂಡ್ಸ್ ಹೇಳ್ತೀನಿ. ಹೂವಿನ ಹಾರ ಕಟ್ಟೋದಿರಲಿ, ಮತ್ತು ತೆಂಗಿನಕಾಯಿ ಕಟ್ಟೋದು, ಬಾಳೆ ಕಟ್ಟೋದು, ಚಪ್ಪರ ಹಾಕೋದು. ಫಸ್ಟು ಎಲ್ಲರ ಮನೆ ಗೃಹಪ್ರವೇಶದಲ್ಲಿ ಮದುವೆಗೆ ಆಗಿರ್ಬೋದು, ಮನೆ ಗೃಹಪ್ರವೇಶಕ್ಕೆ ಆಗಿರ್ಬೋದು, ಎರಡೂ ಒಂದೇ ಅನಿಸುತ್ತೆ. ಚಪ್ಪರ ಹಾಕಿ ಹಾಕ್ತಾರೆ ಫ್ರೆಂಡ್ಸ್, ನೋಡ್ತಿದ್ರಲ್ಲ. ಅಡುಗೆ ಭಟ್ರು ಸುಧಾ ಬಂದು ನೈಟು ಯಾರೆಲ್ಲ ನೆಂಟರುಗಳು ಬಂದಿದ್ದಾರೆ ಮನೆ ಗೃಹಪ್ರವೇಶಕ್ಕೆ, ಪೂಜೆ ಪುರಸ್ಕಾರಗಳಿಗೆ ಎಲ್ಲ ಅಡುಗೆ ಸಿದ್ಧತೆಗಳನ್ನು ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ಇವರು ಮಳವಳ್ಳಿಯಿಂದ ಕರೆಸಿದ್ದಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಅಡುಗೆ ಭಟ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಪುರೋಹಿತರು ಅಷ್ಟೇ, ಅಕ್ಕಪಕ್ಕ ಮನೆಯಿಂದ ಕರೆಸ್ತೀವಿ ನಮ್ಮ ಪುರೋಹಿತರನ್ನ. ಮನೆ ಗೃಹಪ್ರವೇಶ ಅಂದರೆ ನಮ್ಮ ಪೂಜಾರಪ್ಪರು, ಪುರೋಹಿತರು ಎಲ್ಲರೂ ಬರಲೇಬೇಕು. ನೋಡಿ, ನಮ್ಮ ಅಪ್ಪಾಜಿ ಕೂತಿದ್ದಾರೆ ನೋಡಿ, ಅವರೇ ನಮ್ಮ ಅಪ್ಪಾಜಿ ಚೆನ್ನಾಗಿ ಕೂತಿರೋದು, ಬಿಳಿ ಡ್ರೆಸ್, ಬಿಳಿ ಟವಲ್ ಹಾಕೊಂಡಿರೋದು ಅವರೇ ಸ್ವಂತ ನಮ್ಮ ಅಪ್ಪಾಜಿ, ಜನ್ಮ ಕೊಟ್ಟ ಅಪ್ಪಾಜಿ ಅಂತ ಹೇಳ್ತೀನಿ. ನಮ್ಮ ಚಿಕ್ಕವನ ಮಗ ನಮ್ಮ ನೋಡಿ ಇದ್ದಾನಲ್ಲ, ನಮ್ಮ ತಮ್ಮ ಅವನೇ. ಅವರ ಮನೆಗೆ ಮನೆ ಗೃಹಪ್ರವೇಶಕ್ಕೆ ನಾವು ಬಂದಿದ್ದೀವಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಹೇಗೆಲ್ಲ ಹೊಸ್ಲುಗಳಿಗೆ ಪೂಜೆ ಪುರಸ್ಕಾರ ಹೇಗೆಲ್ಲ ಹೇಗೆಲ್ಲ ಮಾಡ್ತಾರೆ. ಯಾವುದೇ ದುಷ್ಟ ಶಕ್ತಿಗಳು ಬರಬಾರ್ದು, ಈ ಮನೆಗೆ ಒಳ್ಳೇದಾಗಬೇಕು ಅನ್ನೋದು ಉದ್ದೇಶ ಆಗಿರುತ್ತೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ಈಗೆಲ್ಲ ಪೂಜೆ ಪುರಸ್ಕಾರ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡಿದ ತಕ್ಷಣ ಒಳಗಡೆ ಹೋಗ್ತಾರೆ ಫ್ರೆಂಡ್ಸ್. ಒಳಗಡೆಯಿಂದ ಹೋಗಿ ಮತ್ತೆ ಅಲ್ಲೆಲ್ಲ ದೇವರು ಮತ್ತೆ ಎಲ್ಲ ಕೂರಿಸ್ತಾರೆ. ಮತ್ತು ಗಣಪತಿನೂ ಕೂರಿಸಿ ಮತ್ತೆ ಎಲ್ಲ ವಿಜೃಂಭಣೆಯಿಂದ ಎಲ್ಲ ಮಾಡಿದ್ರು ಅಂತ ನಾನು ಹೇಳ್ತೀನಿ. ಬಟ್ಟೆಗಳೆಲ್ಲ ತಂದು ಮತ್ತೆ ಅಕ್ಕಿ, ಅರಿಶಿನ, ಕುಂಕುಮ ಮತ್ತು ಅವಲಕ್ಕಿ, ನಾನಾ ರೀತಿ ಕುಂಡಗಳು ಆಗಿರ್ಬೋದು, ಹೋಮಂತ ಆಗಿರ್ಬೋದು, ನೋಡಿ ಹೇಗೆಲ್ಲ ಮಾಡಿದ್ದಾರೆ ಅಂತ. ನಾನು ಬರೋ ಮುಂಚೆ ನೀವೆಲ್ಲ ಕುಂಡಗಳೆಲ್ಲ ಮಾಡಿಬಿಟ್ಟಿದ್ರು ಫ್ರೆಂಡ್ಸ್, ಓಕೆನಾ? ದೇವರೆಲ್ಲ ಕೂರಿಸ್ಬಿಟ್ಟಿದ್ರು. ಆಮೇಲೆ ಹೊಸ್ಲು ಪೂಜೆ ಎಲ್ಲ ಮಾಡಿದ್ರು ಫ್ರೆಂಡ್ಸ್. ನೋಡಿ, ನಮ್ಮ ಬಂಧು ಬಳಗ, ನಮ್ಮ ಅಕ್ಕ, ಸ್ವಂತ ನಮ್ಮ ಅಕ್ಕ, ನಮ್ಮ ಅಣ್ಣ ಎಲ್ಲ ಕೂತಿದ್ದಾರೆ ನೋಡಿ. ನಮ್ಮ ಅತ್ತೆ, ನಮ್ಮ ಚಿಕ್ಕವಂದಿರು ಇವರೆಲ್ಲ ಇದ್ದಾರೆ ನೋಡಿ. ನಮ್ಮ ಮಂಡ್ಯದರ ಫುಲ್ಲು ಬಂಧು ಬಳಗ ಬೆಂಗಳೂರಿಂದನೂ ಬಂದಿದ್ದಾರೆ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗ ಎಲ್ಲರೂ ಬಂದಿದ್ದಾರೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ನೋಡಿ, ನಮ್ಮ ಬಂಧು ಬಳಗ ಹೇಗೆಲ್ಲ ಇದೆ, ನಾವು ಹೋದ ತಕ್ಷಣ ಹೇಗೆ ಸುಖ ಸಂತೋಷ ಸಮೃದ್ಧಿಯಿಂದ ಕಾಣ್ತಾರೆ. ದೂರದ ಸಂಬಂಧಿಕರೆಲ್ಲ ಅಷ್ಟು ತುಂಬ ಚೆನ್ನಾಗಿರ್ತಾರೆ. ನಾನು ಒಬ್ಬನೇ ಅಂದರೆ ನಮ್ಮ ಶಿವಮೊಗ್ಗದಲ್ಲಿ ಹೇಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನಾವು ಹೋದ್ರೆ ಅಷ್ಟೇ ಚೆನ್ನಾಗಿ ಕಾಣ್ತಾರೆ.
ನೋಡಿ ಫ್ರೆಂಡ್ಸ್, ಪೂಜಾರಪ್ಪರು ಕೂತ್ಕೊಂಡ್ರು. ಓಕೆನಾ? ಈಗ ಹೋಮ ನಡೆಯುತ್ತೆ. ಓಕೆನಾ? ಈಗ ಅಡಿಕೆನ ಸುಡ್ತಾರೆ. ಮತ್ತು ಅವ್ರ ಪೂಜೆ ಪುರಸ್ಕಾರ ಪದ್ಧತಿ ಪ್ರಕಾರ ಹೇಗೆ ಮಾಡ್ತಾರೆ ಅನ್ನೋದು ಫ್ರೆಂಡ್ಸ್ ನೋಡಿ. ಅದನ್ನು ಸುಧಾ ನಾನು ವಿಡಿಯೋ ಮಾಡಿದ್ದೀನಿ. ಇದು ನೈಟಲ್ಲಿ ಮಾತ್ರ ಮಾಡ್ಬೇಕಾದ್ರೆ ಸಂಭ್ರಮ ಆಚರಣೆ ಇದು ನೈಟಲ್ಲಿ ಮಾಡ್ತಾರೆ ನೋಡಿ. ಪೂಜಾರಪ್ಪರು ಓಂ ಅಂತ ಬರೀತಿದ್ರು, ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ರು ನೈಟು. ಬೆಳಿಗ್ಗೆ ಅವರು ಪೂಜಾರಪ್ಪರು 4 ಗಂಟೆಗೆ ಬರ್ತಾರೆ. ಓಕೆನಾ? ಹಸುಗಳು ನಾವು ಕರ್ಕೊಂಡು ಬರಬೇಕು ಮನೆ ಒಳಗಡೆ, ಯಾಕೆಂದರೆ ಒಳ್ಳೇದಾಗಬೇಕಲ್ವಾ. ಮನೆ ಗೃಹಪ್ರವೇಶಗಳ ನಿಮಗೆಲ್ಲ ಗೊತ್ತಿರ್ತದೆ. ಹಸುಗಳನ್ನ ಕರ್ಕೊಬಂದು ಪದಾರ್ಪಣೆ ಮಾಡಿ ಮತ್ತು ಗಂಧ ಊಸಿ ಗಂಧ ತಗೊಂಡು ಎಲ್ಲ ಪದಾರ್ಪಣೆ ಮಾಡಿ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂತ ನಾವು ಹೇಳ್ತೀವಿ ಮನೇಲಿ. ನೋಡಿ, ಓಂ ಅಂತ ಬರೀತಿದ್ರೆ ಪೂಜಾರಪ್ಪರು. ಎಲ್ಲ ರೆಡಿ ಮಾಡಿ ನೈಟು ಹೋಗಿ ನಾವೇ ಬಿಟ್ಟು ಬರಬೇಕು ಪೂಜಾರಪ್ಪರು, ನಾವೇ ನಮ್ಮ ಸಂಪ್ರದಾಯ ಪ್ರಕಾರ ನಾವೇ ಕರ್ಕೊಬರ್ಬೇಕು, ನಾವೇ ಬಿಟ್ಟು ಬರಬೇಕು ಅವ್ರನ್ನ. ಓಕೆನಾ? ಅವಾಗಂತ ನೋಡಿ ನಿಮಗೆ ಒಳ್ಳೇದಾಗುತ್ತೆ ಮನೆಗಳಿಗೆ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ನಮ್ಮ ವಿಘ್ನೇಶ್ವರನ ಹೇಗೆ ಕೂಡಿಸಿ ಮತ್ತು ಕುಂಡಗಳು ಹೇಗೆಲ್ಲ ಕೂಡಿಸಿ ನೋಡಿ. ಸುಮಾರು ಒಂದು 15 ಕುಂಡಗಳು ಹಾಕಿದ್ದಾರೆ ನೋಡಿ. ಅಕ್ಕಿ ಹಾಕಿ ಕೆಳಗಡೆ ಅವಲಕ್ಕಿ ಮತ್ತು ಸಕ್ಕರೆ, ಅರಿಶಿನ, ಕುಂಕುಮ ಮತ್ತು ಬಾಳೆಹಣ್ಣು ಮತ್ತು ದುಡ್ಡು ಎಲ್ಲ ಇಡ್ತೀವಿ ಫ್ರೆಂಡ್ಸ್. ಮನೆ ಗೃಹಪ್ರವೇಶ ಅಂದರೆ ಸುಮ್ಮನೆ ಅಲ್ಲ ನೋಡಿ. ಎಲ್ಲ ಹೂವುಗಳು ಕಟ್ತಾಯಿದ್ದಾರೆ ನಮ್ಮ ಅಕ್ಕಗಳು, ನಮ್ಮ ಅಕ್ಕ, ನಮ್ಮ ಅತ್ತೆ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ನೋಡಿ, ನಮ್ಮ ರಿಲೇಷನ್ನು, ನಮ್ಮ ಚಿಕ್ಕಪ್ಪನ ಮಕ್ಕಳು ಎಲ್ಲ ಕೂತಿದ್ದಾರೆ ನೋಡಿ. ಅವರೆಲ್ಲ ನಮ್ಮ ರಿಲೇಷನ್ಗಳೇ ನಮ್ಮ ಮಂಡ್ಯದಲ್ಲಿ. ಅವರೆಲ್ಲ ಕೂತ್ಕೊಂಡು ಹೂವು ಕಟ್ತಾ ಇದ್ದಾರೆ ನೋಡಿ. ಎಲ್ಲ ನೈಟ್ ಜಾಗರಣೆ ಮಾಡ್ತಾ ಇದ್ದಾರೆ ನೋಡಿ. ಹೇಗೆಲ್ಲ ಮಾಡ್ತಾಯಿದ್ದಾರೆ ನಮ್ಮ ಅಣ್ಣನ ಮಗ ನಿಂತಿರೋದು. ಎಲ್ಲ ವ್ಯವಸ್ಥೆಗಳೆಲ್ಲ ತಂದು ಕೊಡ್ತಾನೆ, ಹೆಲ್ಪ್ ಮಾಡ್ತಾ ಇದ್ದಾನೆ. ನಾನು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಓಕೆನಾ? ನೋಡಿ, ಓಂ ಅಂತ ಮಾಡಿ ಹೇಗೆಲ್ಲ ಮುಚ್ಚಿ ಹೇಗೆಲ್ಲ ಸಂಪ್ರದಾಯ ಪ್ರಕಾರ ಹೆಂಗೆ ಮಾಡ್ತಾರೆ ಅವ್ರಿಗೆ ಗೊತ್ತಿರ್ತದೆ. ಮನೆ ಗೃಹಪ್ರವೇಶ ಎಲ್ಲ ಹೇಗೆ ಮಾಡಬೇಕು ಅನ್ನೋದು ಪದ್ಧತಿ ಅವರು ತುಂಬ ಇಲ್ಲ ಅಂದ್ರೂ 40ರಿಂದ 50 ವರ್ಷವರೆಗೂ ಮಾಡ್ಕೊ ಬಂದಿದ್ದಾರೆ ಹಳೆ ಪದ್ಧತಿನ. ನೋಡಿ, ನಮ್ಮ ಮನೆಯಲ್ಲಿ ಹೇಗೆ ಗೌರಮ್ಮ ಕೂತಿದ್ದಾಳೆ ಮನೆ ಗೃಹಪ್ರವೇಶದಲ್ಲಿ, ಹೇಗೆಲ್ಲ ಸೀರೆ ಉಡ್ಸಿದ್ದಾರೆ ನಮ್ಮ ಮನೇಲಿ ನೋಡಿದ್ರಲ್ಲ, ಹೇಗೆ ಕಣ್ ತುಂಬ ಕೊಳ್ಳುತ್ತೆ ಅನ್ನೋದು ನೋಡ್ತಲ್ಲ ಫ್ರೆಂಡ್ಸ್. ಹೇಗೆಲ್ಲ ಇದೆ, ಹೇಗೆಲ್ಲ ಮಾಡ್ತೀವಿ ಅನ್ನೋದು ನಮ್ಮ ಮಂಡ್ಯದಲ್ಲಿ ಸುಮ್ಮನೆ ಕಮ್ಮಿ ಅಲ್ಲ. ಈ ರೀತಿ ಮಾಡಿದ್ರೆ ಆ ದೇವರು ಮನೆಗೆ ಹಿಡಿಯೋಕ್ಕೆ ಸಾಧ್ಯ, ಸಂಸಾರ ಮಾಡೋಕ್ಕೆ ಸಾಧ್ಯ, ಒಳ್ಳೇದು ಮಾಡೋಕ್ಕೆ ಸಾಧ್ಯ ಮನೆಗಳಲ್ಲಿ. ಓಕೆನಾ? ಈ ರೀತಿ ನಮ್ಮ ಮನೆಗಳು ನೋಡಿ. ಕಿಚನ್ನು ನೋಡಿ, ಕಿಚನ್ ಏನಿದೆ, ಇವರೇ ನಮ್ಮ ಚಿಕ್ಕಮ್ಮರು. ನೋಡಿ ಕಿಚನ್ ಹೇಗೆಲ್ಲ ಇದೆ, ಎಲ್ಲ ಸಾಮಾನೆಲ್ಲ ತೆಗಿತಿದ್ರೆ ಏನೇನು ಕೊಡಬೇಕು ಅನ್ನೋದ ನೋಡಿ. ಇದೇ ಕಿಚನು, ಸ್ಟೌವು ಮತ್ತು ಸಂಪು ಎಲ್ಲ ಇದೆ ಫ್ರೆಂಡ್ಸ್. ಓಕೆನಾ? ಹಳೆ ಮನೆ ಎಲ್ಲ ನಮ್ಮ ಒಡೆದಾಕಿ ಎಲ್ಲ ಹೊಸ ಮನೆ ಕಟ್ಟಿದ್ದಾರೆ ಅಂತ ಹೇಳ್ತೀನಿ. ಎಲ್ಲ ಇದೇ ಕಿಚನ್ನು. ಇನ್ನೂ ಇದಾವೆ ಮೇಲ್ಗಡೆ ಹೋದ ಫ್ರೆಂಡ್ಸ್. ಓಕೆನಾ? ಅದನ್ನೂ ನಾನು ಮಾಡಿದ್ದೀನಿ, ಅದನ್ನೂ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಬಾಳೆಗೊನೆ ಎಲ್ಲ ರೆಡಿ ಆಗಿದೆ. ಮತ್ತು ತಟ್ಟೆ ಮತ್ತು ಏನೇನು ಬೇಕೋ ಮನೆಗೆ ಗೃಹಪ್ರವೇಶಕ್ಕೆ, ಊಟಕ್ಕೆ ಮತ್ತು ಎಲೆ ಆಗಿರ್ಬೋದು, ಏನೇ ಆಗಿರ್ಬೋದು, ಮತ್ತು ಶಾಸ್ತ್ರಕ್ಕೆ ಎಲ್ಲ ಐಟಮ್ಗಳು ತಂದು ನಮ್ಮ ತಮ್ಮ ಎಲ್ಲ ಇಟ್ಟಿದ್ದಾರೆ. ನಮ್ಮ ಅಪ್ಪಾಜಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಓಕೆನಾ? ಎಲ್ಲ ಒಂದು ದಿನ ಮುಂಚೆದಾಗಿ ನೋಡಿ, ಬಾಳೆದೆಲೆ ಮಾರ್ನಿಂಗ್ ನಾಳೆ ಅವ್ರಿಗೆ ಊಟ ಕೊಡಬೇಕಾ, ಮನೆ ಗೃಹಪ್ರವೇಶ ಆದ ತಕ್ಷಣ ಮಧ್ಯಾಹ್ನ ಊಟ ಕೊಡಬೇಕು. ಬಾಳೆದೆಲೆಯಿಂದನೇ ನಾವು ಕೊಡೋದು ಊಟನ, ಯಾವುದು ಇದು ಮಾಡಲ್ಲ. ಬಾಳೆದೆಲೆಯಿಂದ ಶ್ರೇಷ್ಠ ನೋಡಿ ಊಟ ಕೊಡೋದು, ಅದಕ್ಕಿಂತ ಒಳ್ಳೆ ಬಗ್ಗೆ ಯಾವುದಿಲ್ಲ ಅಂತ ಹೇಳ್ತೀನಿ. ನೋಡಿ, ನೋಡ್ತಾರೆ ಹಳೆ ಬೀರು, ನಾನು ಸಣ್ಣ ಹುಡುಗ ಇದ್ದಾಗಿಂದ ನಮ್ಮ ಅಪ್ಪಾಜಿ ತಂದಿದ್ದಂಥ ಹಳೆ ಬೀರು ಅದು. ಓಕೆನಾ? ಅದು ಇನ್ನೂ ಯೂಸ್ ಮಾಡ್ತಾಯಿದ್ದಾರೆ, ಹಾಳು ಮಾಡ್ಕೊಂಡಿಲ್ಲ.
ಅಂತ ಹೇಳ್ತಿದ್ದೀನಿ. ಈಗೆಲ್ಲ ಪುರಸ್ಕಾರ ಪದ್ಧತಿಗಳ ಪ್ರಕಾರ ಹೇಗೆ ನಡೀತೆ ನಮ್ಮ ಮಂಡ್ಯದಲ್ಲಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ ಹೇಗೆ ನೋಡಿದ್ರೆ. ನೀವೆಲ್ಲ ಬಂದಿರೋ ಫ್ರೆಂಡ್ಸ್ ನಮ್ಮ ಮನೆಗೆ, ನಿಮಗೂ ಗೊತ್ತಾಗ್ತಿತ್ತು ಹೇಗೆ ಮಾಡಿದ್ದಾರೆ ಅನ್ನೋದು, ಓಕೆನಾ? ನಿಮ್ಮ ಕಡೆ ಹೇಗೆ ಮಾಡ್ತಾರೆ, ನಮ್ಮ ಕಡೆ ಹೇಗೆ ಮಾಡ್ತಾರೆ ಅನ್ನೋದು ನಡೆಯುತ್ತೆ ಅನ್ನೋದು ಫ್ರೆಂಡ್ಸ್ ನಾನು ಹೇಳ್ತೀನಿ. ಇನ್ನೇನು ಅಂಥದ್ದು ಏನಿಲ್ಲ, ತುಂಬ ಚೆನ್ನಾಗೇ ಮಾಡಿದ್ದಾರೆ. ನಮಗೂ ತುಂಬ ಸಂತೋಷ ಆಯಿತು. ಹೋಗಿ 2 ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ ಅಲ್ಲಿ ಮನೆ ಗೃಹಪ್ರವೇಶದಲ್ಲಿ. ಮತ್ತು ಸತ್ಯನಾರಾಯಣ ಪೂಜೆನೂ ನಡೀತು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಅದೊಂದು ಏನಪ್ಪ ಅಂದರೆ ಅದೊಂದು ವಿಡಿಯೋ ಮಾಡ್ಕೊಳ್ಳಿಲ್ಲ ಸತ್ಯನಾರಾಯಣ ಪೂಜೆದು, ಆದಷ್ಟು ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ. ನೋಡಿ ಮನೆ ಒಳಗಡೆ ಕಿಚನಲ್ಲಿ ನೋಡಿ 5-6 ಬಿಂದಿಗೆಗಳನ್ನ ಇಡ್ತೀವಿ, ಸ್ಟೀಲ್ನ ಬಿಂದಿಗೆಗಳ
ತತ್ತಾರ ತತ್ತಾರ ದೇವ್ರು ದೇವರು. ಹ್ಞೂ.
ಯಾ ಮಾಡೋದು ಮಾಡ್ಬೇಕಲ್ವಪ್ಪ, ಅಚ್ಚುಕಟ್ಟಾಗಿ ಮಾಡ್ಬೇಕು.
ಕೆಳಗಡೆ ರಾಗಿ ಅಕ್ಕಿ ಇಟ್ಟು ನಾವು ಬಿಂದಿಗೆಗಳನ್ನ ಇಡ್ತೀವಿ.
ಅಚ್ಚುಕಟ್ಟಾಗೆ.
ಯಾಕೆಂದರೆ ಆ ಬಿಂದಿಗೆಗಳು ಒಲೆ ಹತ್ರ ಹೋಗ್ಬೇಕು.
ಈಗ ಅರ್ಶಿನ ಕುಂಕುಮ ಹಚ್ಚಿ ಅಮ್ಮತ್ತೆ ಹೆಸರು ಹಸ್ರು ಹಾಕಿ ಅಲ್ಲಿ ಹಾಕೊಂಬಂದು ಹಿಂಗೆಲ್ಲ ರೆಡಿ ಮಾಡ್ಬೋದು ನೋಡೋಕೆ.
ಎಷ್ಟು ಜನ, ಎಷ್ಟು ಬಿಂದಿಗೆ ಇದ್ದಾವೆ? 5 ಬಿಂದಿಗೆ ಇದ್ದಾವೆ. 5 ಜನ ಹೆಣ್ಮಕ್ಳು ಇಲ್ಲ ಗಂಡು ಮಕ್ಳು, ಗಂಡು ಮಕ್ಳು ಒಬ್ಬರು, ಹೆಣ್ಮಕ್ಳು 4 ಜನ ಎತ್ಕೊಂಡು ಒಲೆ ಹತ್ರ ಹೋಗ್ತೀವಿ ನೋಡಿ. ಮನೆ ಗೃಹಪ್ರವೇಶಕ್ಕೆ ಬೆಳಗ್ಗೆನೇ 6 ಗಂಟೆಗೆ ಹೋಗ್ತೀವಿ. ನೋಡ್ತಾರೆ ನಮ್ಮ ಚಿಕ್ಕಮ್ಮನ ಮಗಳು ನೋಡಿ, ನಮ್ಮ ಚಿಕ್ಕಪ್ಪನ ಮಗಳು ಅಲ್ಲಿ ಕೂತಾರಲ್ಲ ಅವರೇ ಎಲ್ಲ ನಮ್ಮ ಬಂಧು ಬಳಗದವರು ಅಂತ ಹೇಳ್ತೀವಿ. ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಮ್ಗೆ ಹೋದ್ರೆ ಅಷ್ಟೇ ಅಭಿಮಾನ, ಅಪರೂಪಕ್ಕೆ ಹೋಗ್ತೀವಲ್ಲ ನಾವು, ಅಷ್ಟೇ ಅಭಿಮಾನದಿಂದ ಮಾತಾಡ್ತಾರೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ನೋಡಿ ಹೋಮಕುಂಡ ಬೇಯಿಸ್ತಾ ಇದ್ದಾರೆ ಫ್ರೆಂಡ್ಸ್.
ವಿದ್ಯುತಾಯ ನಮೋ ನಮಃ. ಓಂ ವಿಜ್ಞಾನಂದಯ ವಿಜ್ಞಾನದಯ ಸ್ವಾಹ ಆಗ್ನೇಯಂ ನಮಃ.
ಹೋಮಕುಂಡ ಹೇಗೆಲ್ಲ ಮಾಡ್ತಾಯಿದ್ದಾರೆ ಅನ್ನೋದು ನೋಡ್ತಾ ಇರಲ್ಲ ನೀವು. ಹಾಂ, ನಮ್ಮ ಫಸ್ಟ್ ನಮ್ಮ ತಂದೆ ನಮ್ಮ ಚಿಕ್ಕಮ್ಮನೇ ಕೂತ್ಕೋತಾರೆ ಅಲ್ಲಿ ಫ್ರೆಂಡ್ಸ್. ಹೋಮಕುಂಡ ಅಂದರೆ ಅವರೇ ಫಸ್ಟು ಕೂತ್ಕೊಳ್ಳೋದು. ಈಗೆಲ್ಲ ತುಪ್ಪ ಹಾಕ್ತಾರೆ, ಕಟ್ಟಿಗೆ ಹಾಕ್ತಾರೆ, ಅವ್ರ ಪದ್ಧತಿ ಪ್ರಕಾರ ನಡಿಬೇಕು, ಇಲ್ಲ ಕೂಗಾಡ್ಬಿಡ್ತಾರೆ ಆ ಪೂಜಾರಪ್ಪರು ಫ್ರೆಂಡ್ಸ್, ಓಕೆನಾ? ಪದ್ಧತಿ ಪ್ರಕಾರ ನಡೆದಿಲ್ಲ ಅಂತಂದರೆ ಭಾರಿ ಕಷ್ಟ ಆಗ್ಬಿಡ್ತದೆ. ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ತಲೆಗೆ ಇಟ್ಕೊಂಡು ಆ ಹೋಮ ಕುಂಡವನ್ನು ಅವ್ರು ಹೇಳ್ದಂಗೆ ನಾವು ಸ್ತೋತ್ರವನ್ನು ಹೇಳ್ಬೇಕಾಗ್ತದೆ. ನಿಮಗೂ ಗೊತ್ತಿರ್ತದೆ, ಅವ್ರು ಹೇಳಿದ್ದನ್ನು ನಾವು ಹೇಳ್ಬೇಕಾಗ್ತದೆ. ಅವ್ರು ಏನು ಹೇಳ್ತಾರೆ ಅದನ್ನೇ ಹೇಳ್ಬೇಕು, ಅದನ್ನೇ ಮಾಡಬೇಕು, ಬೇರೆದು ಯಾವುದೂ ಮಾಡೋಂಗಿಲ್ಲ, ಓಕೆನಾ?
ಓಂ ಆಧಾರ ನಮಃ ಸ್ವಾಹ ಅಗ್ನೇಯಂ ನಮಃ ಅಗ್ನಿ.
ಇಲ್ಲ ಶುಭ ಲಗ್ನ ಇದು ಆಗೋದಿಲ್ಲ ಮುಂದಕ್ಕೆ ಅಂತ ಹೇಳ್ಬಿಡ್ತಾರೆ, ಹೇಳ್ದಂಗೆ ಮಾಡಿ ಅಂತ ಹೇಳ್ತಾರೆ.
ಓಂ ಪಂ ಪ್ರಕೃತೇ ನಮಃ ಸ್ವಾಹ ಆಗ್ನೇಯಂ ನಮಃ.
ಅವೆಲ್ಲ ನಾವು ಕೇಳ್ತಾ ಇದ್ವಿ.
ಓಂ ಕುಂ
ನೋಡಿ ನಮ್ಮ ಚಿಕ್ಕಮ್ಮನ ಮಗ ಕೂತಿದ್ದಾನೆ, ನಮ್ಮ ತಮ್ಮ ಅವನೇ ಅಂತ ನಾನು ಹೇಳ್ತೀನಿ. ಪೂಜೆ ಪುರಸ್ಕಾರ ತುಂಬ ಚೆನ್ನಾಗೇ ನಡೀತಾ ಇದೆ, ವಿಜೃಂಭಣೆಯಿಂದ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಓಕೆನಾ?
ಹಾಕಿ ಹಂಗೆ ಹಾಗೆ ಹಾಕಿ ಹಾಕಿ
ಒಳ್ಳೇದು ಮಾಡಲಿ ಅಂತ ಎಲ್ಲರೂ ದೇವರು ಬೇಡ್ಕೋತೀನಿ ನಾನುವೇ.
ಗಟ್ಟಿ ಹಾಕ್ತಾರೆ.
ಅವ್ರ ಮನೆಗೆ ಯಾವುದೇ ರೀತಿ ಒಳ್ಳೇದಾಗಲಿ, ಯಾವುದೇ ರೀತಿ ಕೆಟ್ಟ ಇದು ಆಗಬಾರ್ದು, ಒಳ್ಳೇದಾಗಲಿ ನಮ್ಮ ಅಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ತಮ್ಮನಿಗೆ ಅಂತ ನಾನು ಈ ವಿಡಿಯೋ ವ್ಲಾಗನ್ನು ಮಾಡಿದ್ದೀನಿ ಫ್ರೆಂಡ್ಸ್.
ಕೈ ಮುಖ. ಓಂ ಓಂ ಶ್ವೇತಂ ಶ್ವೇತವರ್ಣಂ ಶ್ವೇತಾಂಬರಧರಂ ಶ್ವೇತಾಶ್ವೇತರಾಯುಧಂ ಆರೂಢರಥಮೇಂದ್ರಕ್ಷಣಂ ಪೂರ್ವಾನಕರಂ ಪುಷ್ಪಂ ಅಮೃತವಾಹనం ಸ್ವಾಗತಾಯ ಪುಷ್ಪಾರತಿ ಸಹಿತಂ ಸೂರ್ಯಗ್ರಸ್ಯ ಈಶಾ ಆಗ್ನೇಯ ದಿಕ್ಪಾಕೆ ಆಗ್ನೇಯ ದಿಕ್ಪಾಕೆ ಭೂಚಂದ್ರಗ್ರಹ ಯಮಿಷ್ವಾಗ್ನಿ ಪೂಜಯಾಮಿ.
ಮನೆ ಗೃಹಪ್ರವೇಶ ತುಂಬ ಚೆನ್ನಾಗೆ ಕಟ್ಟಿದ್ದಾರೆ, ತುಂಬ ಸಂತೋಷ ಆಯಿತು. ಹಾಗೇ ಎಲ್ಲ ಈಡೇರಲಿ, ಒಳ್ಳೇದು ಮಾಡಲಿ ಅಂತ ದೇವರಿಗೆ ನಾನು ಹಾರೈಸ್ತೀನಿ ನಮ್ಮ ಅಪ್ಪ ಅಮ್ಮ ಅವ್ರ ಮನೆಗೆ ಫ್ರೆಂಡ್ಸ್, ಓಕೆನಾ? ನೋಡಿ ಮತ್ತು ಅಲ್ಲಿ ಅಕ್ಷತೆ ಕಾಳು ಹಾಕ್ತಾರೆ ಆ ವಿಘ್ನೇಶ್ವರಂಗೆ ಕೂರಿಸಿದ್ರಲ್ಲ ನೋಡಿ, ಹಾಕಿ ಅಂತ ಹೇಳ್ತಾ ಇದ್ದಾರೆ.
ಎರಡನೇ ಕೆಲಸ ಮತ್ತೆ ನೀವು ಅರ್ಶನಕ್ಕೆ ಹಾಕಿ, ನೀವು ದೊನ್ನೆಗೆ ಹಾಕಿ.
ವಿಘ್ನೇಶ್ವರ ಹಾಕಿ ಎಲ್ಲ ಹಾಕ್ಬೇಕು ಅಂತ ಕೇಳ್ತಾರೆ ನಮ್ಮ ತಂದೆ.
ಎರಡನೇದು ಹಂಗೆ.
ವಿಘ್ನೇಶ್ವರ ಪೂಜೆ ಇದೆಯಲ್ಲ ಅಲ್ಲಿ ಹಾಕಿ ಅಂತ ಹೇಳ್ತಿದ್ದಾರೆ ನಮ್ಮ ಚಿಕ್ಕಮ್ಮ, ನನ್ನ ತಮ್ಮ, ನಮ್ಮ ಅಪ್ಪಾಜಿಯವ್ರನ್ನ, ಓಕೆನಾ?
ಈಗ ನೀರಪ್ಸಿ ನೀರಪ್ಸಿ ಚಂದ್ರಗ್ರಹವಾದಿಗಂಗಾ ಚಂದ್ರಕದೇವತಾಭಿರ್ಮಾ ಮಂಚಯ್ಯ ಮಮ ಧರ್ಮಪತ್ನಿ ಏನು ಪುಷ್ಪನ ಪದ್ಮ ಜನ್ಮನಕ್ಷತ್ರ ಜನ್ಮರಾಶಿ ವಿಭೂತಿ ನಾಮ ನಕ್ಷತ್ರ ನಾಮ ರಾಶಿ
ಮತ್ತೆ ಸಣ್ಣ ಮಾಡ್ಕೋಬೇಕು ನೋಡಿ, ಅಲ್ಲಿ ಅಕ್ಷತೆ ಕಾಳು ಹಾಕ್ತಾಯಿದ್ದಾರೆ ನೋಡಿ, ಆ ರೀತಿ ಹಾಕಬೇಕು. ಅವ್ರು ಹೇಳ್ದಂಗೆ ಎಲ್ಲ ಕೇಳಬೇಕಾಗ್ತದೆ. ಕೇಳಲಿಲ್ಲ ಅಂದರೆ ಕೂಗಾಡ್ಬಿಡ್ತಾರೆ. ಒಂದು ತಪ್ಪಾಯಿತು ಅಂದರೆ ನೋಡಿ ಆ ನಮ್ಮ ಆಚಾರಪ್ಪರು ಕೂಗಾಡ್ಬಿಡ್ತಾರೆ, ನಮಗೂ ಸುಧಾ ಬಿಟ್ಟಿಲ್ಲ, ನಮಗೂ ಕೂಗಾಡ್ಬಿಡ್ತಾರೆ ಅವರು. ತುಂಬ 50 ವರ್ಷದಿಂದ ಮಾಡ್ಕೊಂಬಂದಿರಲ್ಲ, ಒಳ್ಳೇದಾಗಲಿ ಅಂತ ಅವ್ರು ಕೂಗಾಡಿದ್ರು. ಆದ್ರೆ ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ, ಎಲ್ಲರೂ ಖುಷಿ ಪಡ್ತಾರೆ, ಏನು ಹಿಂಗೆ ಕೂಗಾಡ್ತಾರೆ ಅಂತ. ಆದರೂ ಪಾಪ ಅವ್ರ ಮೇಲೆ ಅಷ್ಟು ಅಭಿಮಾನ, ಅಷ್ಟು ಪ್ರೀತಿ, ವಿಶ್ವಾಸ ಎಲ್ಲ ಇರುತ್ತೆ ಅಂತ ಫ್ರೆಂಡ್ಸ್ ನಾನು ಹೇಳ್ತೀನಿ, ಓಕೆನಾ? ಎಲ್ಲ ಬಂಧು ಬಳಗದವ್ರು ಬಂದಿದ್ದಾರೆ ನೋಡಿ. ನಮ್ಮ ಅಣ್ಣ ಅವ್ರದ್ದು ನೋಡಿ, ನಮ್ಮ ಅಕ್ಕ ಅವರು ಸ್ವಂತ ಒಡ ಹುಟ್ಟು ಅಕ್ಕನೇ, ನಮ್ಮ ಒಡ ಹುಟ್ಟು ಅಣ್ಣನೇ ಎಲ್ಲ ನೋಡಿ. ಮಾರ್ನಿಂಗ್ ಎಲ್ಲ ಪೂಜೆ ಆಗಿ ಎಲ್ಲ ಫೋಟೋ ತಗೋತಾ ಇದ್ದಾರೆ ನೋಡಿ. ನೋಡ್ತಾರಲ್ಲ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಅಪ್ಪಾಜಿ, ನಮ್ಮ ಊರವ್ರ ಪಕ್ಕದಲ್ಲಿ ನಿಂತವ್ರಲ್ಲ ನಮ್ಮ ಅವರು ಶಂಖ ಊದ, ನಮ್ಮ ಶಂಖ ಊದ್ತಾರೆ ಅವರು. ಅವರು ಸುಧಾ ಬಂದಿದ್ರು, ಅವರು ಸುಧಾ ಫೋಟೋ ನಿಲ್ಲಿಸಿ ತೆಗ್ದಿದ್ದೀವಿ ಫ್ರೆಂಡ್ಸ್, ಓಕೆನಾ? ಯಾರಿಗೂ ಮಿಸ್ ಮಾಡಲ್ಲ ನಾವು. ಒಂದು ಬಳಗದವ್ರಿಗೆ ಫೋಟೋ ತೆಗ್ದಾಯ್ತು, ಒಬ್ಬರಿಗೆ ಬರ್ತಾ ಇರ್ತಾರೆ ಫೋಟೋನ ಇರಲಿ ಅಂತ ನೆನಪಿಗೆ, ಓಕೆನಾ ಫ್ರೆಂಡ್ಸ್? ಎಲ್ಲ ನಾನು ಬಿದ್ದಿದ್ದೀನಿ, ನಾನು ಬಿದ್ದಿರೋದಂತೂ ಫೋಟೋ ಅಂತೂ ನಾನು ಹಾಕಿಲ್ಲ ಇದರಲ್ಲಿ, ಬೇರೆ ಫೋಟೋ ಇದೆ ನೋಡಿ. ನಮ್ಮ ಚಿಕ್ಕಮ್ಮರು ಅವರ ಫೋಟೋ
ವಿಡಿಯೋ.
ನೋಡ್ತಾರೆ ಫ್ರೆಂಡ್ಸ್, ಈಗೆಲ್ಲ ಖುಷಿ ಸಂತೋಷ ಕೊಡುತ್ತೆ ಅಂತ. ಅವ್ರು ನಮ್ಮ ಸೋದರ ಮಾವ, ನಮ್ಮ ಚಿಕ್ಕಮ್ಮ ಇದ್ರಲ್ಲ ಅವ್ರ ಅಣ್ಣ, ಸ್ವಂತ ಅಣ್ಣನೇ, ನಮ್ಮ ಚಿಕ್ಕಮ್ಮನ ಅಣ್ಣ ಸೋದರ ಮಾವ. ನಮ್ಮ ಚಿಕ್ಕಮ್ಮನ ಮಗಳು ನೋಡಿ ಫ್ರೆಂಡ್ಸ್, ಸೀರೆ ಉಟ್ಟವ್ರೆ ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ಚಿಕ್ಕವ್ವ ಅವರು ಇದ್ರದ್ದು, ಚಿಕ್ಕಮ್ಮನ ಮಗಳು ಅವರು.
ಕೃಷ್ಣ, ನಂದು ಒಂದು ಚೆನ್ನಾಗಿ ತೆಕ್ಕೊಟ್ಬಿಡು.
ನಮ್ಮ ಅತ್ತೆ ಮಗಳು ನೋಡಿ, ಅತ್ತೆ ಮಗಳು ಮತ್ತು ಅವರಿಬ್ಬರು ನಮ್ಮ ಅತ್ತೆ ಮಕ್ಕಳು ಅಂತಲೇ ಹೇಳ್ತೀನಿ. ನೋಡ್ತಾ ಇರಲ್ಲ, ನಮ್ಮ ಚಿಕ್ಕವ್ವ ಮತ್ತು ನಮ್ಮ ಚಿಕ್ಕಪ್ಪರು, ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣ, ನಮ್ಮ ಸೋದರ ಮಾವರು, ನಮ್ಮ ಚಿಕ್ಕಮ್ಮ. ನೋಡ್ತಾ ಫ್ರೆಂಡ್ಸ್.